ಸರ್ಕಲಿಂದ ಮುಂದ್ಗಡೆ ಬಂದರೆ ಶ್ರೀನಿವಾಸ ನಗರ ಐದನೇ ಮುಖ್ಯ ರಸ್ತೆಯಲ್ಲಿ ಅಂಬರೀಷಣ್ಣನವರ ಒಂದು ಪುತ್ಥಳಿ ಇದೆ. ಇವತ್ತು ಅದಕ್ಕೆ ಕ್ರಿಸ್ಮಸ್ ಪ್ರಯುಕ್ತನ ಅಥವಾ ಏನೋ ಒಂದು ವಿಶೇಷವಾದ ಅಲಂಕಾರ ಮಾಡಿ ಕನ್ನಡದ ಬಾವುಟವನ್ನು ಹಚ್ಚಿದ್ದಾರೆ. ಅವರಿಗೆ ನಮ್ಮ ಅಂಬರೀಷಣ್ಣನ ಅಭಿಮಾನಿಗಳ ಕಡೆಯಿಂದ ಒಂದು ವಿಶೇಷವಾದ ಗೌರವವನ್ನು ಸಲ್ಲಿಸೋಣ. ಜೈ ಅಂಬರೀಷಣ್ಣ. ಕನ್ನಡ ಚಿತ್ರರಂಗದ ಹೆಸರಾಂತ ನಟ ರೆಬೆಲ್ ಸ್ಟಾರ್ ಅಂಬರೀಷಣ್ಣನವರ ಒಂದು ವಿಶೇಷವಾದ ದಿನ ಅಂತ ಹೇಳ್ಬೋದು. ಇವತ್ತು ಕ್ರಿಸ್ಮಸ್ ಪ್ರಯುಕ್ತ ಅಥವಾ ಇನ್ಯಾವುದಾದ್ರು ಪ್ರಯುಕ್ತನೇ ಇವತ್ತು ಅಂಬರೀಷಣ್ಣನವರ ಪುತ್ಥಳಿಗೆ ವಿಶೇಷವಾದ ಅಲಂಕಾರ ಮಾಡಿದ್ದಾರೆ. ಶ್ರೀನಿವಾಸ ನಗರ ಶಂಕರನಾಗ್ ಸರ್ಕಲಿಂದ ಮುಂದಗಡೆ ಬಂದೆ. ಅದರ ಒಂದು ವಿಶೇಷತೆಗಳು ನಮ್ಮ ನ್ಯೂಸ್ನಲ್ಲಿ. ಶಂಕರ್ನಾಗ್ ಸರ್ಕಲಿಂದ ಮುಂದೆ ಬಂದರೆ ಬಾಟಾ ಶೋರೂಮ್ ಪಕ್ಕದ ರೋಡಲ್ಲಿ ಶ್ರೀನಿವಾಸ ನಗರ ಐದನೇ ಅಡ್ಡ ರಸ್ತೆ ನಾಲ್ಕನೇ ಮುಖ್ಯ ರಸ್ತೆಯಲ್ಲಿ ಅಂಬರೀಷಣ್ಣನವರ ಪುತ್ಥಳಿಗೆ ವಿಶೇಷವಾದ ಅಲಂಕಾರ ಹಾಗೂ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ಮಾಡಿದರು. ಅದರ ಒಂದು ವಿಶೇಷತೆ ಹಳ್ಳಿ ಹೈದರ ರಕ್ಷಣಾ ವೇದಿಕೆಯ ವತಿಯಿಂದ ನಡೆಯಿದ ಈ ಒಂದು ಕಾರ್ಯಕ್ರಮ. ಅಂಬರೀಷಣ್ಣನವರ ಪುತ್ಥಳಿ, ಅಂಬರೀಷಣ್ಣ ನಿಧನದ ಮೊದಲನೆಯ ಪುತ್ಥಳಿ ಇದೆ ಅಂತ ನಾವು ಹೇಳ್ತೀವಿ. ಯಜಮಾನರ ನಗುಕೊಳೆ ವಿಶೇಷವಾದ ಅಲಂಕಾರ ಯಜಮಾನರ ಒಂದು ಪುತ್ಥಳಿಗೆ. ಕನ್ನಡ ಹಳ್ಳಿ ಐದರ ರಕ್ಷಣಾ ವೇದಿಕೆ ವತಿಯಿಂದ ರೆಬೆಲ್ ಸ್ಟಾರ್ ಅಂಬರೀಷಣ್ಣನವರ ಪುತ್ಥಳಿ.
ಕರೀಲ ಅವ್ರನ್ನ?
ಬನ್ನಿ ಸರ್.
ಲಾಯರ್ ಸಾಹೇಬ್ರು.
ಫೋಟೋನ ಇವೆಲ್ಲ ಸೇರಿರೋದು ಏನಕ್ಕೆ ಅಂತಂದರೆ ಇವತ್ತು ಕ ರೈತರ ದಿನ, ರೈತರು ರೈತರ ದಿನಾಚರಣೆ ಪ್ರಯುಕ್ತ ನಮ್ಮ ಯಜಮಾನರಿಗೆ ಒಂದು ಪುಷ್ಪಮಾಲೆ ಮತ್ತು ಕನ್ನಡ ರಾಜ್ಯೋತ್ಸವ ಮಾಡಿದ್ದಾರೆ.
ರೈತರ ದಿನಾಚರಣೆ,
ಇದಕ್ಕೆ ನಮ್ಮ ಪುಟ್ಟರಾಜರವರ ಒಂದು ಅಧ್ಯಕ್ಷತೆ ಇದೆ.
ಹಳ್ಳಿ ಐದರ ರಕ್ಷಣಾ ವೇದಿಕೆ
ಹಳ್ಳಿ ಐದರ ರಕ್ಷಣಾ ವೇದಿಕೆ ಅಧ್ಯಕ್ಷರು, ಅಂಬರೀಷಣ್ಣನ ಅಭಿಮಾನಿ. ಅಂಬರೀಷಣ್ಣ ನಿಧನ ಆದಾಗ ಫಸ್ಟು ಪುತ್ಥಳಿನ ಸ್ಥಾಪನೆ ಮಾಡಿದ್ದ ಗಂಡು ಇವರು.
ಬೆಂಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ
ಪ್ರಥಮ ಪ್ರತಿಗೆ ಮೊದಲನೇ ಪುತ್ಥಳಿ ಸ್ಥಾಪ ಸ್ಥಾಪನೆ ಮಾಡಿದವರು ಇವರು. ಇವರಿಗೆ ನಮ್ಮ ಅಂಬರೀಷಣ್ಣ ಅಭಿಮಾನಿಗಳ ಕಡೆಯಿಂದ ಒಂದು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಇವತ್ತು ಅದ್ದೂರಿಯಾಗಿ ರಾಜ್ಯೋತ್ಸವ ಪ್ಲಸ್ ಯಜಮಾನ್ರವರ ಒಂದು ಪುತ್ಥಳಿಗೆ ಹಲವಾರು ಕಡೆ ಚೆನ್ನಾಗಿ ಮಾತಾಡ್ತಾರೆ, ಫೋಟೋ ಎಲ್ಲ ಹಾಕಿದ್ದಾರೆ.
ಮಾಲಾರ್ಪಣೆ.
ತುಂಬ thank you. ಇದೇ ರೀತಿ ಕನ್ನಡ ಚಿತ್ರರಂಗದಲ್ಲಿ ಅಂಬರೀಷ್ ಅಣ್ಣವ್ರ ಬಗ್ಗೆ ಮಾಡ್ತಾ ಇರೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಇದೇ ರೀತಿ ನಡೀಲಿ ಅಂಬರೀಷ್ ಅಣ್ಣನವರ ಕಾರ್ಯಕ್ರಮ ಅಂತ ಈ ಸ ಸಂದರ್ಭ ಹೇಳ್ತೀವಿ.
ಅವ್ರ ಮೂಲ ಉದ್ದೇಶಗಳಿಗೆ ಜೀವಂತವಾದಂಥ ಒಂದು ಉದ್ದೇಶಗಳನ್ನ ಸದುದ್ದೇಶವಾಗಿ ಮಾಡ್ಬೇಕಂತ ಇದೊಂದು ಸಂಘ ನಡೆಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಪತ್ರಿಕೋದ್ಯಮದಲ್ಲಿ ಇವ್ರದೇ ಆದ ಒಂದು ಉದ್ದೇಶ ಮಾಡಿದ್ದಾರೆ. ಯಾವುದೇ ಆಗಲಿ ರೈತ ರಾಜ ರೈತ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳ್ಕೊಂಡು ರಾ ರೈತರ ಎಲ್ಲ ರೀತಿಯಾದಂತಹ ಒಂದು ಕೊರತೆಗಳನ್ನ ನೀಗಿಸಿ ಅವರ ರಾಜ ರೈತನ ಮಾಡೋದೇ ಈ ಒಂದು ಸಂಘದ ಮೂಲ ಉದ್ದೇಶ ಅಂತ ಪ್ರತಿಯೊಬ್ಬರು ಅಜೆಂಡಾನು ಅಷ್ಟೇ, ಅದು ಉದ್ದೇಶನೂ ನಮ್ದಾಗಿರುತ್ತೆ. ಆ ಆ ಒಂದು ನಿಟ್ಟಿನಲ್ಲಿ ಯಾವುದೇ ಕಾರ್ಯಕ್ರಮಗಳಲ್ಲಿ ಮಾಡಿದ್ರು ಸಹ ರಾಜ್ಯದ ಯಾವುದೇ ರೈತರ ಒಂದು ಏನು ಪ್ರಾಬ್ಲಮ್ಸ್ ಇದ್ದಾಗ ಅದನ್ನು ಸಾಲ್ವ್ ಮಾಡೋದಕ್ಕೆ ನಮ್ಮ ಸಂಘ ಮುಂದೆ ಬರುತ್ತೆ ಅಂತ ನಾವು ಘಂಟಾಘೋಷವಾಗಿ ಈ ದಿನ ಘಂಟಾಘೋಷವಾಗಿ ನಾವು ಆಜ್ಞೆ ಮಾಡಿ ಮತ್ತು ಅದನ್ನ ಒಂದು ಮೂಲತಃ ಒಂದು ಆಜ್ಞೆ ಅಂತಾನೆ
ಇಡೀ ಭಾರತದಲ್ಲೆಲ್ಲ, ಇಡೀ ವಿಶ್ವದಲ್ಲಿ ರೈತನೇ ದೊಡ್ಡವರು, ದೊಡ್ಡವರು ಅವರೇ.
ರಾಜ ರೈತ. ಎಸ್, ಅವರೇ.
ಅವ್ರ ಮುಂದೆ ಯಾರು ಇಲ್ಲ, ಯಾವ ರಾಜಕೀಯ ವ್ಯಕ್ತಿನೂ ಇಲ್ಲ, ಯಾವನೂ ಇಲ್ಲ.
ಎಸ್,
ರೈತನೇ ದೊಡ್ಡವರು.
ಯಾರು ದುಡಿ ಯಾರು ದುಡಿತಾರೋ ಅವರೇ ದೊರೆ, ದುಡ್ದೋನೇ ದೊರೆ.
ದೊರೆ ದೊರೆ ದೊರೆ. ತುಂಬ ತುಂಬ ಧನ್ಯವಾದಗಳು ಸರ್ ಪುಟ್ಟರಾಜ್ ಅವರೇ. Thank you, thank you sir, thank you, thank you sir.
Thank you. ನೀವು ಅಲ್ಲೇ ಕೂತಿದ್ದೀರ, ಎಲ್ಲೇ ಬನ್ನಿ.